ಮಸ್ಕಿ ಸ್ವಚ್ಛ ಭಾರತ ಮತ್ತು ಪರಿಸರ ಸಂರಕ್ಷಣೆಗೆ ಅಭಿನಂದನ್ ಸಂಸ್ಥೆ ಕೊಡುಗೆ ಅಪಾರ, ಸಿ ದಾನಪ್ಪ ನಿಲೋಗಲ್. ಅಭಿನಂದನ್ ಸಂಸ್ಥೆಯು ಕಳೆದ ಎರಡ್ ಸಾವಿರದ ಇಪ್ಪತ್ತೊಂದರ ಆಗಸ್ಟ್ ಹನ್ನೊಂದರಂದು ಚಾಲನೆಗೊಂಡು ಇಲ್ಲಿಯವರೆಗೆ ಇನ್ನೂರು ವಾರಗಳನ್ನು ಸತತವಾಗಿ ಒಂದು ವಾರವೂ ಬಿಡದಂತೆ ಯಶಸ್ವಿಯಾಗಿ ಮುಗಿಸಿದೆ. ಇಂದಿನ ಇನ್ನೂರನೇ ವಾರದ ಸೇವಾ ಕಾರ್ಯವನ್ನು ಮಸ್ಕಿಯ ಗಾಂಧಿನಗರದ ಗಾಂಧೀಜಿ ಮತ್ತು ಅಂಬೇಡ್ಕರ್ ಪ್ರತಿಮೆಯ ಆವರಣದಲ್ಲಿ ಪಕ್ಷಿಗಳಿಗೆ ಅರವಟ್ಟಿಕೆಗಳನ್ನು ಪೂರೈಸುವ ಮೂಲಕ ಯಶಸ್ವಿಯಾಗಿ ಮುಗಿಸಲಾಯಿತು. ಹಾಗೂ ಮಸ್ಕಿಯ ಗಣ್ಯರಿಂದ ಇನ್ನೂರನೇ ವಾರದ ಸಂಡೇ ಫಾರ್ ಸೋಷಿಯಲ್ ವರ್ಕ್ನ ಯಶಸ್ವಿ ಪೋಸ್ಟರ್ ಅನ್ನು ಬಿಡುಗಡೆಗೊಳಿಸಲಾಯಿತು. ಪೋಸ್ಟರ್ ಅನ್ನು ಬಿಡುಗಡೆ ಮಾಡಿ ಮಾತನಾಡಿದ ಮಸ್ಕಿಯ ಹಿರಿಯ ದಲಿತ ಸಾಹಿತಿಗಳು ಸಿ ದಾನಪ್ಪ ನಿಲೋಗಲ್ ಅವರು, ಸ್ವಚ್ಛ ಭಾರತ ಮತ್ತು ಪರಿಸರ ಸಂರಕ್ಷಣೆಗೆ ಅಭಿನಂದನ್ ಸಂಸ್ಥೆ ಕೊಡುಗೆ ಅಪಾರ. ಕಳೆದ ನಾಲ್ಕು ವರ್ಷಗಳ ಹಿಂದೆ ಚಿಕ್ಕದಾಗಿ ಆರಂಭವಾದ ಒಂದು ಅಭಿಯಾನ ಇಂದು ರಾಜ್ಯವೇ ಹೆಮ್ಮೆ ಪಡುವ ಮಟ್ಟಿಗೆ ಯಶಸ್ವಿಯಾಗಿ ಇನ್ನೂರು ವಾರಗಳನ್ನು ಪೂರೈಸಿ ಈ ಒಂದು ಅಭಿಯಾನದ ಮೂಲಕ ಹಲವಾರು ಸರ್ಕಾರಿ ಶಾಲಾ ಕಾಲೇಜುಗಳು, ಸಾರ್ವಜನಿಕ ಆಸ್ಪತ್ರೆಗಳು, ಉದ್ಯಾನವನಗಳು, ಬಸ್ ನಿಲ್ದಾಣಗಳು, ಐತಿಹಾಸಿಕ ಸ್ಮಾರಕಗಳು, ದೇವಾಲಯಗಳು, ಗ್ರಾಮೀಣ ಭಾಗದ ಸೇತುವೆಗಳು, ಅಂಗನವಾಡಿ ಕೇಂದ್ರಗಳು, ಹೀಗೆ ಹತ್ತು ಹಲವು ಬಗೆಯ ಸ್ಥಳಗಳನ್ನು ಗುರುತಿಸಿ ಸ್ವಚ್ಛಗೊಳಿಸಿ, ಬಣ್ಣವನ್ನು ಹಚ್ಚಿ, ಸಸಿಗಳನ್ನು ನೆಟ್ಟು ಸಾರ್ವಜನಿಕ ಬಳಕೆಗೆ ಉತ್ತಮ ವಾತಾವರಣವನ್ನು ಸೃಷ್ಟಿಸಿ ಸ್ವಚ್ಛ ಮತ್ತು ಉತ್ತಮ ಪರಿಸರವನ್ನು ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ ತಮ್ಮ ಕಾರ್ಯವನ್ನು ಯಶಸ್ವಿಯಾಗಿ ಮುಗಿಸಿ ಇಂದಿಗೆ ಎರಡು ನೂರು ವಾರಗಳನ್ನು ಪೂರ್ಣಗೊಳಿಸಿ ಮುನ್ನಡೆಯುತ್ತಿದ್ದಾರೆ. ಇಂತಹ ಒಂದು ಕಾರ್ಯಕ್ಕೆ ಮುಂದಾಗಿರುವ ಅಭಿನಂದನ್ ಸಂಸ್ಥೆಗೆ ಹಾಗೂ ಇದರ ರೂವಾರಿಗಳಾಗಿರುವ ರಾಮಣ್ಣ ಹಂಪರಗುಂದಿಯವರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಿ ಇನ್ನಷ್ಟು ಎತ್ತರಕ್ಕೆ ಬೆಳೆದು ರಾಷ್ಟ್ರಮಟ್ಟದಲ್ಲಿ ಬಾಬಾ ಸಾಹೇಬರಂತೆ ಕೀರ್ತಿಶಾಲಿಯಾಗಿ ಬೆಳೆಯಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದರು. ಈ ಕಾರ್ಯಕ್ರಮದಲ್ಲಿ ಪತಂಜಲಿ ಯೋಗ ಸಮಿತಿ ಅಧ್ಯಕ್ಷ ಸುಖಮುನಿಯಪ್ಪ ನಾಯಕ, ತಾಲೂಕು ನೌಕರರ ಸಂಘದ ಅಧ್ಯಕ್ಷರಾದ ಪಂಪಾಪತಿ ಹೂಗಾರ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕಳಕಪ್ಪ ಹಾದಿಮನಿ, ಕಾರ್ಯದರ್ಶಿ ಚನ್ನವೀರ ರಾಮಸ್ವಾಮಿ, ಸಿಆರ್ಪಿ ಪುರಸಭೆ ಸದಸ್ಯರಾದ ಸಂತೋಷ್ ಪತ್ತಾರ, ಜೆಸ್ಕಾಂ ಇಲಾಖೆಯ ಅರುಣ್ ಕುಮಾರ್ ಶ್ರೇಷ್ಠಿ, ಪ್ರಶಾಂತ ನಿಲೋಗಲ್, ಅಭಿನಂದನ್ ಸಂಸ್ಥೆಯ ಸಂಸ್ಥಾಪಕ ರಾಮಣ್ಣ ಹಂಪರಗುಂದಿ ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, N K S TV four, Maski.